ದಾರ್ಶನಿಕ ಯಾಜಕ ಥೆಲ್ಹಾರ್ಡ್ ದೇ ಶಾರ್ದಿನ್ ರವರ ಸರ್ವವೂ ಕ್ರಿಸ್ತ ಕೇಂದ್ರಿತ ಯಾನದ ಸಿದ್ಧಾಂತ. ಫ್ರೆಂಚ್ ಜೆಸ್ಯೂಟ್ ಯಾಜಕ ಮತ್ತು ದೈವಶಾಸ್ತ್ರಜ್ಞ ಪಿಯರೆ ಥೆಲ್ಹಾರ್ಡ್ ದೇ ಶಾರ್ದಿನ್ ರವರು ವಿಶ್ವಾಸ ಮತ್ತು ವಿಜ್ಞಾನ ಮತ್ತು ತತ್ವಶಾಸ್ತ್ರವನ್ನು ಐಕ್ಯಗೊಳಿಸಿ ಗಮನಾರ್ಹ ಪಯಣ ಕೈಗೊಂಡರು. ಅವರ ಸರ್ವವೂ ಕ್ರಿಸ್ತ ಕೇಂದ್ರಿತ ಪಯಣದ ದೃಷ್ಟಿಕೋನವು ಇಂದಿಗೂ ನಮಗೆ ಸ್ಫೂರ್ತಿ ಮತ್ತು ಸವಾಲನ್ನು ನೀಡುವ ಸಿದ್ಧಾಂತವೇ ಸರಿ. ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಜನಿಸಿದ ಥೆಲ್ಹಾರ್ಡ್ ದೇ ಶಾರ್ದಿನ್ ಚಿಕ್ಕ ವಯಸ್ಸಿನಲ್ಲಿಯೇ ಕಥೋಲಿಕ ಯಾಜಕರಾಗಲು ಆಕರ್ಷಿತಗೊಂಡವರಾಗಿದ್ದರು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಜೆಸ್ವಿಟ್ ಸಭೆಯನ್ನು ಸೇರಿ ಯಾಜಕತ್ವವನ್ನು ಸ್ವೀಕರಿಸಿ ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಬೆಳವಣಿಗೆಗಳ ಅನ್ವೇಷಣೆಗಳಿಗೆ
ತಮ್ಮ ಜೀವಮಾನದ ಬದ್ಧತೆಯನ್ನಿಟ್ಟರು. ವಿಶ್ವಾಸ ಮತ್ತು ವಿಜ್ಞಾನದ ಸಮ್ಮಿಲನ.
ಥೆಲ್ಹಾರ್ಡ್ ದೇ ಶಾರ್ದಿನ್ ರವರು ಭೂವೈಜ್ಞಾನಿಕ ಪಳೆಯುಳಿಕೆಗಳನ್ನು ವಿಶ್ಲೇಷಿಸುವ ಪ್ರಾಗ್ಜೀವಶಾಸ್ತ್ರ ಮತ್ತು ದೈವಶಾಸ್ತ್ರದ ಅಧ್ಯಯನಗಳನ್ನು ಕ್ರಿಸ್ತನೆಂಬ ಕೀಲಿಯಿಂದ ತೆರೆದು ತಿಳುವಳಿಕೆಯನ್ನು ಪಡೆಯಲು ಸಾಧ್ಯವೆಂದು ನಿರೂಪಿಸಿದರು. ವಿಶ್ವಾಸವು ವಿಜ್ಞಾನದ ರಹಸ್ಯಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗುತ್ತದೆ. ವಿಶ್ವಾಸಕ್ಕೂ ಕ್ರಿಸ್ತ ಕೇಂದ್ರ ಮತ್ತು ವಿಜ್ಞಾನದ ರಹಸ್ಯಗಳನ್ನು ಅರಿಯುವಲ್ಲಿಯೂ ಕ್ರಿಸ್ತ ಕೇಂದ್ರವಾದರೆ ಸಾಧ್ಯವೆಂದು ಥೆಲ್ಹಾರ್ಡ್ ದೇ ಶಾರ್ದಿನ್ ರವರ ದೃಢ ನಿರ್ಧಾರ ನಿರ್ಣಯವಾಗಿತ್ತು. ಕ್ರಿಸ್ತ ಕೇಂದ್ರವೆಂಬ ತತ್ವ. ಥೆಲ್ಹಾರ್ಡ್ ದೇ ಶಾರ್ದಿನ್ ರವರ ಅದ್ಭುತ ಕೃತಿ the divine ಮಿಲಿಯು ಅವರ ಕ್ರಿಸ್ತ ಕೇಂದ್ರದ ದೃಷ್ಟಿಕೋನವನ್ನು ವರ್ಣಿಸುತ್ತದೆ. ಕ್ರಿಸ್ತ ಒಮ್ಮೆಗರಾಗಿದ್ದು ಭೂಮಂಡಲದ ವಿಕಸನದ ಅಂತಿಮ ಗುರಿ ಒಮೆಗದೆಡೆಗೆ ಪಯಣಿಸುವುದಾಗಿದೆ. ಈ ಕ್ರಿಸ್ತ ಕೇಂದ್ರ ಐಹಿಕ ವಸ್ತುಗಳ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳನ್ನು ಐಕ್ಯಗೊಳಿಸುವ ಕೇಂದ್ರ ಬಿಂದುವಾಗಿದೆ. ಮಾತ್ರವಲ್ಲ, ಭೂಮಂಡಲವು ದೈವಿಕ ಉದ್ದೇಶದಿಂದ ತುಂಬಿದೆ ಎಂಬ ಎಂಬ ದೃಷ್ಟಿಕೋನವನ್ನು ಬಹಿರಂಗಪಡಿಸುತ್ತದೆ. ಥೆಲ್ಹಾರ್ಡ್ ದೇ ಶಾರ್ದಿನ್ ರವರ ಪ್ರಮುಖ ತತ್ವ ಸಾರಾಂಶ. ಕಾಸ್ಮಿಕ್ ಕ್ರೈಸ್ಟ್, ಭೂಮಂಡಲದ ಕೇಂದ್ರವೂ ಕ್ರಿಸ್ತ ಮತ್ತು ಭೂಮಂಡಲದ ಅಂತಿಮ ಸ್ಥಾನವೂ ಕ್ರಿಸ್ತ. ವಿಕಾಸಾತ್ಮಕ ಸಂಶ್ಲೇಷಣೆ, ವಿಜ್ಞಾನ ಮತ್ತು ವಿಶ್ವಾಸವನ್ನು ಒಮ್ಮುಖವಾಗಿ ವಿಕಸನಗೊಳಿಸುವ ಪರಿಪೂರ್ಣತೆಯುಳ್ಳ ವಿಕಾಸಾತ್ಮಕ ಸಂಶ್ಲೇಷಣೆಯು ಪ್ರಕಟಿಸುತ್ತದೆ. ನೂವೋಸ್ಪಿಯರ್ ಮಾನವ ಪ್ರಜ್ಞೆ ಮತ್ತು ಸಾಮೂಹಿಕ ಚಿಂತನೆಯು ಜಗತ್ತನ್ನು ರೂಪಿಸುತ್ತದೆ. ಒಮೆಗಾ ಬಿಂದು ಕ್ರಿಸ್ತ ಮಾನವತೆ ಮತ್ತು ದೈವಿಕತೆಯ ಒಗ್ಗೂಡಿಸುವ ಏಕಮಾತ್ರನಾಗಿದ್ದಾನೆ. ಸಂಪ್ರದಾಯ ಮತ್ತು ಪ್ರಭಾವ. ತೆಲಾರ್ದೆ ಶಾರ್ದಿನ್ರವರ ಸರ್ವವು ಕ್ರಿಸ್ತ ಕೇಂದ್ರಿತವೆಂಬ ಸಿದ್ಧಾಂತವು ಅವರ ಸಮಯದಲ್ಲಿ ವಿವಾದಾತ್ಮಕವಾಗಿದ್ದರೂ ಥಾಮಸ್ ಮರ್ಟನ್ನಿಂದ ಪೋಪ್ ಫ್ರಾನ್ಸಿಸ್ರವರೆಗೆ ತಲೆಮಾರುಗಳ ಚಿಂತಕರ ಪ್ರೇರಣೆ ಇದಾಗಿದೆ. ತೆಲಾರ್ದೆ ಶಾರ್ದಿನ್ರವರ ಚಿಂತನೆಯು ಸರ್ವ ವಸ್ತುಗಳ ಪ್ರಯಾಣ ಕ್ರಿಸ್ತನೆಡೆಗೆ ಮತ್ತು ಕ್ರಿಸ್ತ ಕೇಂದ್ರಿತವೆಂಬ ದೃಷ್ಟಿಕೋನವು ನಮ್ಮ ಜೀವನದ ಎಲ್ಲ ಅಂಶಗಳೂ ಏಕತೆಯ ಪವಿತ್ರತೆಯ ಉದ್ದೇಶಿತ ಆಳವಾದ ಅರ್ಥವನ್ನು ಪ್ರೋತ್ಸಾಹಿಸಿ ಪೋಷಿಸುತ್ತದೆ. ಕೊನೆಯಲ್ಲಿ ತೆಲಾರ್ದೆ ಶಾರ್ದಿನ್ರವರ ಜೀವನ, ತತ್ವಶಾಸ್ತ್ರ, ವಿಶ್ವಾಸ ಮತ್ತು ವಿಜ್ಞಾನವನ್ನು ಸಂಯೋಜಿಸುವ ಶಕ್ತಿಯನ್ನು ಪ್ರದರ್ಶಿಸಿ ಮಾನವ ತಿಳುವಳಿಕೆಯು ಕ್ರಿಸ್ತ ಕೇಂದ್ರಿತ ಪಯಣವೆಂಬುದನ್ನು ಸ್ಪಷ್ಟಪಡಿಸುತ್ತದೆ. ಭೂಮಂಡಲದ ಹೃದಯ ಭಾಗದಲ್ಲಿ ಕ್ರಿಸ್ತನ ವಿಕಿರಣವಾಗುತ್ತಿದ್ದು, ಒಮೆಗದೆಡೆಗೆ ಸರ್ವವೂ ಆಕರ್ಷಿತವಾಗಿ ಚಲಿಸಿ ಒಮ್ಮುಖವಾಗಿ ಒಗ್ಗೂಡುತ್ತಿದೆ. ದಾರ್ಶನಿಕ ಯಾಜಕ ಥೆಲ್ಹಾರ್ಡ್ ದೇ ಶಾರ್ದಿನ್ರವರ ವಿಶ್ವಾಸ ವಿಜ್ಞಾನಗಳ ಸಮ್ಮಿಲನ ಸಂಯೋಗದ ಆಲೋಚನೆ ಅನ್ವೇಷಣೆ ಅಮೋಘವಲ್ಲವೇ?